ಟ್ವೆಂಟಿ ಟ್ವೆಂಟಿ ಟೂ, ಒಂದು ವರ್ಷ, ಒಂದು ಸಿನಿಮಾ ಇಡೀ ದೇಶವನ್ನೇ ತಿರುಗಿ ನೋಡುವಂತೆ ಮಾಡಿದ್ದು ನೆಂಪಿದೆಯಾ? ಹೌದು, ಅದೇ ಕಾಂತಾರ. ಆ ಸಿನಿಮಾ ಸೃಷ್ಟಿಸಿದ ಹವಾ ಅಷ್ಟಿಷ್ಟಲ್ಲ. ಈಗ ಅದರ ಪ್ರೀಕ್ವಲ್ ಕಾಂತಾರ ಚಾಪ್ಟರ್ ಒನ್ ತಯಾರಾಗ್ತಿದೆ. ಆದ್ರೆ ಇದು ಬರೀ ಇನ್ನೊಂದು ಸಿನಿಮಾ ಅಲ್ಲ, ಇದೊಂದು ಮಹಾಯಜ್ಞ. ಸೊ ಈ ಸಿನಿಮಾವನ್ನ ಕಟ್ಟೋಕೆ ತೆರೆಮರೆಯಲ್ಲಿ ಎಂಥ ದೈತ್ಯ ಪ್ರಯತ್ನ ನಡೀತಿದೆಯಂತ ಈಗ ನೋಡೋಣ.
ಮೊದಲಿಗೆ ಮೊದಲ ಚಿತ್ರದ ಸಕ್ಸಸ್ ಎಂತಾದ್ದು ಅಂತ ಒಮ್ಮೆ ನೆನ್ಪು ಮಾಡ್ಕೊಳ್ಳೋಣ. ಬಜೆಟ್ ಎಷ್ಟು? ಬರೀ ಹದಿನಾರು ಕೋಟಿ. ಆದ್ರೆ ಬಾಕ್ಸ್ ಆಫೀಸ್ನಲ್ಲಿ ಬಾಚಿದ್ದು ನಾನೂರು ಕೋಟಿಗೂ ಹೆಚ್ಚು. ಅಬ್ಬಬ್ಬಾ, ಇದನ್ನೇ ಅಲ್ವಾ ಸಣ್ಣ ಪ್ರಾಜೆಕ್ಟ್ನಿಂದ ದೊಡ್ಡ ಸಂಚಲನ ಸೃಷ್ಟಿಸೋದು ಅಂತ ಹೇಳೋದು?
ನೋಡಿ, ಒಂದ್ ಮಾತ್ ಹೇಳ್ತಾರೆ, ಒಂದು ಸಿನಿಮಾ ಅಂದ್ರೆ ಬರೀ ಕಥೆ ಅಲ್ಲ, ಅದು ಶ್ರದ್ಧೆ ಮತ್ತೆ ಕಠಿಣ ಪರಿಶ್ರಮದಿಂದ ಕಟ್ಟಿದ ಒಂದು ಪ್ರಪಂಚ ಅಂತ. ಈ ಮಾತು ಕಾಂತಾರ ಟೀಮ್ಗೆ ಅಕ್ಷರಶಃ ಸರಿಹೊಂದುತ್ತೆ. ಮೊದಲ ಸಿನಿಮಾದಿಂದ ಹಿಡಿದು ಈಗ ಬರ್ತಿರೋ ಪ್ರೀಕ್ವೆಲ್ವರೆಗೂ ಈ ಶ್ರದ್ಧೆಯೇ ಅವರನ್ನ ಮುಂದೆ ನುಗ್ಸ್ತಿರೋದು. ಹಾಗಿದ್ರೆ ಈ ಜರ್ನಿಯನ್ನ ನಾವು ಹೇಗೆಲ್ಲ ನೋಡಬಹುದು? ಮೊದಲು ಕಾಂತಾರ ಹೇಗೆ ಒಂದು ಸರ್ಪ್ರೈಸ್ ಹಿಟ್ ಆಯಿತು ಅನ್ನೋದನ್ನ ನೋಡೋಣ. ಆಮೇಲೆ ಈಗ ಅದರ ಸ್ಕೇಲ್ ಹೇಗೆ ನೂರಾರು ಪಟ್ಟು ಹೆಚ್ಚಾಗಿದೆ ಅಂತ ತಿಳಿಯೋಣ. ಆ ದೊಡ್ಡ ಬಜೆಟ್ನಿಂದ ಒಂದು ಇಡೀ ಪ್ರಪಂಚ, ಒಂದು ಯುದ್ಧವನ್ನೇ ಹೇಗೆ ಕಟ್ತಿದ್ದಾರೆ ಅಂತ ನೋಡಿ. ಕೊನೆಗೆ ಒಂದು ಮುಖ್ಯವಾದ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಸರಿ, ಹಾಗಾದ್ರೆ ಕಥೆ ಎಲ್ಲಿಂದ ಶುರುವಾಯಿತು? ಎಲ್ಲರನ್ನೂ ಬೆರಗುಗೊಳಿಸಿದ ಆ ಸರ್ಪ್ರೈಸ್ ಹಿಟ್ಟಿಂದ. ಒಂದು ಸಣ್ಣ ಸಿನಿಮಾ ಇಡೀ ಪ್ರಪಂಚದ ಗಮನ ಸೆಳೆದಿದ್ದು ಹೇಗೆ? ಅಷ್ಟಕ್ಕೂ ಕಾಂತಾರ ಗೆದ್ದಿದ್ದು ಹೇಗೆ? ಅದರ ಸೀಕ್ರೆಟ್ ಏನು? ನೋಡಿ, ಅದ್ಭುತ ಕಥೆ, ಎಲ್ಲೂ ಬೋರ್ ಹೊಡೆಸ್ದ ಸ್ಕ್ರೀನ್ ಪ್ಲೇ, ಎಲ್ಲಕ್ಕಿಂತ ಹೆಚ್ಚಾಗಿ ರಿಷಬ್ ಶೆಟ್ಟಿಯವರ ನಟನೆ ಮತ್ತು ಡಿರೆಕ್ಷನ್. ಬಾಪ್ರೆ, ಇವೆಲ್ಲ ಸೇರಿದಾಗ ಏನಾಗ್ಬೇಕಿತ್ತು? ವಿಮರ್ಶಕರು, ಪ್ರೇಕ್ಷಕರು ಎಲ್ರೂ ಫಿದಾ ಆಗ್ಬಿಟ್ರು. ಒಂದು ಸಿನಿಮಾ ಅಷ್ಟೊಂದು ದೊಡ್ಡ ಹಿಟ್ ಆದ್ಮೇಲೆ ನಿರೀಕ್ಷೆಗಳು ಕೂಡ ಆಕಾಶಕ್ಕೆ ಮುಟ್ಟುತ್ತೆ ಅಲ್ವಾ? ಹಾಗಾಗಿಯೇ ಕಾಂತಾರ ಚಾಪ್ಟರ್ ಒನ್ ಕೇವಲ ಒಂದು ಸಿನಿಮಾ ಆಗಿ ಉಳಿದಿಲ್ಲ. ಅದರ ಸ್ಕೇಲ್, ಅದರ ಭವ್ಯತೆ ಎಲ್ಲವೂ ಬೇರೆಯೇ ಲೆವೆಲ್ನಲ್ಲಿದೆ. ಆ ಸಣ್ಣ ಹಿಟ್ಟಿಂದ ಈ ಮಹಾಕಾವ್ಯದವರೆಗಿನ ಜಿಗಿತು ಎಂಥದ್ದು ಗೊತ್ತಾ? ಈಗ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ. ಹದಿನಾರು ಕೋಟಿ ಬಜೆಟ್ ಸಿನಿಮಾ ನಾನೂರು ಕೋಟಿಗಿಂತ ಜಾಸ್ತಿ ಗಳಿಸಿದ್ರೆ ಅದರ ಪ್ರೀಕ್ವೆಲ್ ಬಜೆಟ್ ಎಷ್ಟಿರ್ಬೋದು ಅಂತ ಊಹಿಸ್ಬಲ್ಲಿರಾ? ಉತ್ತರ ಬರೋಬ್ಬರಿ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ. ಹೌದು, ನೂರ ಇಪ್ಪತ್ತೈದು ಕೋಟಿ ಅಂದ್ರೆ ಮೊದಲ ಸಿನಿಮಾಗಿಂತ ಸುಮಾರು ಎಂಟು ಪಟ್ಟು ಜಾಸ್ತಿ. ಇದು ಕೇವಲ ದುಡ್ಡಿನ ಲೆಕ್ಕ ಅಲ್ಲ, ಇದು ಆ ಕಥೆಯ ಮೇಲೆ ನಿರ್ಮಾಪಕರಿಗಿರೋ ನಂಬಿಕೆ, ಪ್ರೇಕ್ಷಕರ ನಿರೀಕ್ಷೆಗಳನ್ನ ಮೀರಿ ನಿಲ್ಬೇಕು ಅನ್ನೋ ಅವರ ದೊಡ್ಡ ಕನಸಿನ ಸಂಕೇತ.
ಸರಿ, ಈ ನೂರ ಐವತ್ತೈದು ಕೋಟಿ ಎಲ್ಲಿಗೋಗ್ತಿದೆ? ಬರೀ ಗ್ರಾಫಿಕ್ಸ್ಗಾ? ಇಲ್ಲ. ಬದಲಿಗೆ ನಮ್ಮ ಕಣ್ ಮುಂದೆಯೇ ಒಂದು ಮಹಾಪ್ರಪಂಚವನ್ನೇ ನಿರ್ಮಿಸೋಕೆ ಖರ್ಚಾಗ್ತಿದೆ. ಆ ಒಂದು ದೊಡ್ಡ ವಿಷನ್ಗೆ ಭೌತಿಕ ರೂಪ ಕೊಡ್ತಿರೋ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಅದ್ಭುತ.
ಈ ಪ್ರಾಜೆಕ್ಟ್ ನಿನ್ನೆ ಮೊನ್ನೆ ಶುರುವಾಗಿದಲ್ಲ. ಟೂ ಥೌಸಂಡ್ ಟ್ವೆಂಟಿ ಟೂರಲ್ಲೇ ಇದರ ಪ್ರೀ ಪ್ರೊಡಕ್ಷನ್ ಕೆಲಸ ಶುರುವಾಗಿತ್ತು. ಅಂದ್ರೆ ಮೊದಲ ಸಿನಿಮಾ ಸೂಪರ್ ಹಿಟ್ ಆಗೋಕ್ಕೂ ಮೊದ್ಲೇ. ನವೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀರಲ್ಲಿ ಶೂಟಿಂಗ್, ಇನ್ನು ಟ್ವೆಂಟಿ ಟ್ವೆಂಟಿ ಫೈವ್ ಅಕ್ಟೋಬರ್ನಲ್ಲಿ ರಿಲೀಸ್ ಆಗೋ ನಿರೀಕ್ಷೆ ಇದೆ. ಅಂದ್ರೆ ಸುಮಾರು ಮೂರು ವರ್ಷಗಳ ತಪಸ್ಸು ಈ ಸಿನಿಮಾದ ಹಿಂದೆ ಇದೆ.
ಆ ಪ್ರಪಂಚವನ್ನ ಕಟ್ಟೋಕೆ ಏನೆಲ್ಲ ಮಾಡಿದ್ದಾರೆ ಗೊತ್ತಾ? ಅಕ್ಷರಶಃ ಸೊನ್ನೆಯಿಂದ ಒಂದು ಜಗತ್ತನ್ನೇ ಸೃಷ್ಟಿಸಿದ್ದಾರೆ. ಕರ್ನಾಟಕದ ಬೆಟ್ಟಗುಡ್ಡಗಳ ಮಧ್ಯೆ ಬರೋಬ್ಬರಿ ಇಪ್ಪತ್ತೈದು ಎಕರೆ ಜಾಗದಲ್ಲಿ ಒಂದು ದೈತ್ಯ ಸೆಟ್ ಹಾಕಿದ್ದಾರೆ. ಅದರ ಮಧ್ಯದಲ್ಲಿ ಒಂದು ಭವ್ಯವಾದ ದೇವಸ್ಥಾನ, ಸುತ್ತಲೂ ಒಂದು ಹಳ್ಳೀನೇ ಕಟ್ಟಿದ್ದಾರೆ. ಸಾವಿರಾರು ಕಾರ್ಮಿಕರು ಹಗಲೂ ರಾತ್ರಿ ದುಡಿದು ಇದನ್ನ ಸಾಧ್ಯ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸುಮಾರು ಮೂರ್ ಸಾವಿರ ಜನರಿಗೆ ಕಾಸ್ಟ್ಯೂಮ್ ಕೊಲೋಕೆ ಅಂತಾನೆ ಒಂದು ದೊಡ್ಡ ವೇರ್ಹೌಸ್ ರೆಡಿ ಮಾಡಿದ್ದಾರೆ.
ಇಷ್ಟು ದೊಡ್ಡ ಪ್ರಪಂಚವನ್ನ ಕಟ್ಟಿದ್ಯಾಕೆ? ಯಾಕಂದ್ರೆ ಅದ್ರೊಳಗೆ ಒಂದು ಮಹಾ ಯುದ್ಧವನ್ನೇ ತೋರಿಸ್ಬೇಕಿದೆ. ಸಿನಿಮಾದಲ್ಲಿ ಬರೋ ಆಕ್ಷನ್ ಸೀನ್ಗಳ ಹಿಂದೆ ಇರೋ ಪರಿಶ್ರಮ ಇದೆಯಲ್ಲ, ಅದು ನಮ್ಮ ಊಹೆಗೂ ಮೀರಿದ್ದು. ಈ ಇಡೀ ಪ್ರಾಜೆಕ್ಟ್ನ ಹೃದಯವೇ ರಿಷಬ್ ಶೆಟ್ಟಿ. ಅವರ ತಯಾರಿ ಹೇಗಿದೆ ನೋಡಿ. ಪಾತ್ರಕ್ಕಾಗಿ ದೇಹ ದಂಡಿಸೋಕೆ ಕಠಿಣ ಜಿಮ್ ಟ್ರೈನಿಂಗ್, ಕೋಲು ಕತ್ತಿ ವರಸೆಯಲ್ಲಿ ಪಳಗೋದು, ಸೇಫ್ಟಿ ಕೇಬಲ್ ಕ್ರೇನ್ಗಳ ಸಹಾಯದಿಂದ ಅತ್ಯಂತ ಕಷ್ಟಕರವಾದ ಆಕ್ಷನ್ ಸೀನ್ಗಳಿಗಾಗಿ ದಿನಗಟ್ಲೆ ರಿಹರ್ಸಲ್ ಮಾಡಿದಾರಂತೆ.
ಸಿನಿಮಾದ ಹೈಲೈಟ್ಗಳಲ್ಲಿ ಒಂದು ಈ ವಾರ್ ಸೀಕ್ವೆನ್ಸ್. ಇದೊಂದು ಸಾಮಾನ್ಯ ಫೈಟ್ ಅಲ್ಲ, ಇದು ಸಿನಿಮಾದ ಕೇಂದ್ರ ಭಾಗದಲ್ಲಿ ಬರೋ ಒಂದು ಬೃಹತ್ ಆಕ್ಷನ್ ಸೀನ್. ಇದಕ್ಕೆ ಬೇಕಾದ ಸಂಪನ್ಮೂಲ, ಜನರ ಸಮನ್ವಯ, ಅಬ್ಬಾ!
ಈ ಯುದ್ಧದ ದೃಶ್ಯಕ್ಕಾಗಿ ನಿಜವಾಗ್ಲೂ ಒಂದು ಸೈನ್ಯವನ್ನೇ ರೆಡಿ ಮಾಡಿದ್ದಾರೆ. ಐನೂರು ಜನ ನುರಿತ ಫೈಟರ್ಸ್, ಮೂರು ಸಾವಿರಕ್ಕೂ ಹೆಚ್ಚು ಕಲಾವಿದರು ಮತ್ತು ಟೆಕ್ನಿಷಿಯನ್ಸ್, ಜೊತೆಗೆ ದೇಶ ವಿದೇಶಗಳಿಂದ ಬಂದಿರೋ ಎಕ್ಸ್ಪರ್ಟ್ಸ್. ಈ ನಂಬರ್ಗಳೇ ಸಾಕು ಆ ದೃಶ್ಯದ ಗ್ರ್ಯಾಂಜರ್ ಹೇಗಿರ್ಬೋದು ಅಂತ ಊಹಿಸೋಕೆ.
ಆದ್ರೆ ಎಲ್ಲಕ್ಕಿಂತ ಶಾಕಿಂಗ್ ವಿಷಯ ಬೇರೆ ಇದೆ. ಕೇವಲ ಆ ಒಂದೇ ಒಂದು ಯುದ್ಧದ ಸೀನ್ ಶೂಟ್ ಮಾಡೋಕೆ ಎಷ್ಟು ದಿನ ತೆಗೆದುಕೊಂಡಿದ್ದಾರೆ ಗೊತ್ತಾ? ಬರೋಬ್ಬರಿ ಐವತ್ತು ದಿನಗಳು. ಐವತ್ತು! ಸಾಮಾನ್ಯವಾಗಿ ಇಷ್ಟು ದಿನದಲ್ಲಿ ಒಂದು ಇಡೀ ಸಿನಿಮಾನೇ ಮುಗಿಸ್ಬಿಡ್ತಾರೆ. ಆದ್ರೆ ಇಲ್ಲಿ ಒಂದೇ ಒಂದು ಸೀನ್ಗೆ ಎಷ್ಟು ಟೈಮ್ ಕೊಟ್ಟಿದ್ದಾರೆ ಅಂದ್ರೆ, ಪರ್ಫೆಕ್ಷನ್ಗೆ ಅವ್ರು ಕೊಡೋ ಬೆಲೆ ಎಂಥದ್ದು ಅಂತ ಯೋಚನೆ ಮಾಡಿ.
ಪರದೆ ಮೇಲೆ ಆ ಮ್ಯಾಜಿಕ್ ಸೃಷ್ಟಿಸೋಕೆ ಸೆಟ್ನಲ್ಲಿ ಏನೆಲ್ಲ ತಂತ್ರಗಳನ್ನು ಬಳಸಿದ್ದಾರೆ ನೋಡಿ. ಆಕ್ಷನ್ ಸೀನ್ಗಳು ರಿಯಲ್ ಆಗಿ ಕಾಣ್ಲಿ ಅಂತ ನಿಜವಾದ ಬೆಂಕಿಯನ್ನೇ ಬಳಸಿದ್ದಾರೆ. ಆ ಯುದ್ಧದ ಭವ್ಯತೆಯನ್ನು ಸೆರೆಹಿಡಿಯೋಕೆ ದೊಡ್ಡ ದೊಡ್ಡ ಕ್ರೇನ್ ಕ್ಯಾಮೆರಾಗಳು, ರಾತ್ರಿಯ ದೃಶ್ಯಗಳಿಗಂತಾನೆ ಸಾವಿರಾರು ಲೈಟ್ಗಳನ್ನ ಬಳಸಿ ಒಂದು ಅದ್ಭುತ ವಾತಾವರಣ ಸೃಷ್ಟಿಸಿದ್ದಾರೆ.
ಇಷ್ಟೆಲ್ಲ ನೋಡಿದ ಮೇಲೆ, ಇಷ್ಟೆಲ್ಲ ದೊಡ್ಡ ಪ್ರಯತ್ನ, ನೂರಾರು ಕೋಟಿ ಬಂಡವಾಳ, ಸಾವಿರಾರು ಜನರ ಶ್ರಮ, ಇದೆಲ್ಲವೂ ನಮ್ಮನ್ನ ಒಂದು ಕೊನೆಯ ಪ್ರಶ್ನೆಯ ಹತ್ತಿರ ತಂದು ನಿಲ್ಸಿದೆ. ಈ ಶ್ರದ್ಧೆ ಮತ್ತು ಈ ಭವ್ಯತೆ ಮತ್ತೊಂದು ಬ್ಲಾಕ್ ಬಸ್ಟರ್ ಸಿನಿಮಾವನ್ನ ಸೃಷ್ಟಿಸುತ್ತಾ?
ಈ ಇಡೀ ಮಹಾಯಜ್ಞದ ಸೂತ್ರಧಾರಿ ಒಬ್ರೇ. ಕಥೆ ಬರೆದಿದ್ದು ಅವರೇ, ನಟಿಸಿದ್ದು ಅವರೇ, ನಿರ್ದೇಶನ ಕೂಡ ಅವ್ರದೇ. ರಿಷಬ್ ಶೆಟ್ಟಿಯವರ ಈ ಬಹುಮುಖ ಪ್ರತಿಭೆ ಮತ್ತು ದೂರದೃಷ್ಟಿಯೇ ಈ ಪ್ರಾಜೆಕ್ಟ್ನ ಅಸಲಿ ಶಕ್ತಿ.
ಹಾಗಿದ್ರೆ ವರ್ಷಗಳ ತಯಾರಿ, ನೂರ ಇಪ್ಪತ್ತೈದು ಕೋಟಿ ಬಜೆಟ್, ಮೂರು ಸಾವಿರ ಜನರ ಬೆವರು, ಇವೆಲ್ಲ ಸೇರಿ ಪ್ರೇಕ್ಷಕರು ನಿರೀಕ್ಷೆ ಮಾಡ್ತಿರೋ ಆ ಬ್ಲಾಕ್ ಬಸ್ಟರನ್ನ ಕೊಡ್ತಾ? ಆ ಪ್ರಶ್ನೆಗೆ ಉತ್ತರ ಕಾಲವೇ ಹೇಳ್ಬೇಕು. ಕಾದು ನೋಡೋಣ.